ಅರಸೀಕೆರೆ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಅರಸೀಕೆರೆ ಇವರ ವತಿಯಿಂದ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸರದಿ ಉಪವಾಸ ಸತ್ಯಾಗ್ರಹ ರೈಲ್ವೆ ಸ್ಟೇಷನ್ ಮುಂಭಾಗ ನಡೆಯಿತು. ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಕಾರ್ಯದರ್ಶಿ ಪ್ರಭುಕುಮಾರ್ ಮಾತನಾಡಿ, ಎಸ್ಡಬ್ಲ್ಯೂಆರ್ ಮಜ್ದೂರ್ ಯೂನಿಯನ್ ವತಿಯಿಂದ 2004ರ ನಂತರ ನೇಮಕಾತಿಯಾದ ಎಲ್ಲ ರೈಲ್ವೆ ಕಾರ್ಮಿಕರಿಗೆ ಹೊಸ ಪೆನ್ಷನ್ ಪದ್ಧತಿಯನ್ನು ರದ್ದು ಮಾಡಿ ಹಳೆ ಪೆನ್ಷನ್ ಪದ್ಧತಿಯನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಕಾರ್ಮಿಕರ ಹೋರಾಟಕ್ಕೆ! Workers unity, workers unity, Tiger Digvijay.
ಬೇರೆ ಯಾರು ಮಾತಾಡಿ, ಲಾಕ್ ಬೇಕಾದ್ರೆ ಎತ್ಕೊಳ್ಳಿ, ಮಾತಾಡಿ. ಒಂದು ನಿಮಿಷ ಸರ್, ಸ್ಟಾರ್ಟ್ ಮಾಡಿ. ಬೇರೆ ಯಾರು ಮಾತಾಡಿ, ಲಾಕ್ ಬೇಕಾದ್ರೆ ಎತ್ಕೊಳ್ಳಿ, ಮಾತಾಡಿ. ಒಂದು ನಿಮಿಷ ಸರ್, ಸ್ಟಾರ್ಟ್ ಮಾಡಿ.